ನಮಸ್ತೆ. ಯಜಮಾನ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ ಬನ್ನಿ. ಸಂಪತ್ ಕುಮಾರ್ ಅವರು ಝಾನ್ಸಿ ಬಗ್ಗೆ ತುಂಬಾನೇ ನೊಂದ್ಕೊಂಡು ಝಾನ್ಸಿ ಮುಂದೆ ಬಂದು ಕೂತು, ಸ್ವಲ್ಪ ಸ್ವಲ್ಪ ಏನು ತುಂಬಾನೇ ನಾನು ರೂಢಾಗಿ ನಡ್ಕೊಂಡ್ಬಿಟ್ಟೆ, ನಾನು ನಿನ್ನ ಹತ್ರ ಕ್ಷಮೆ ಕೇಳ್ತಾ ಇದ್ದೀನಮ್ಮ. ಯಾಕೆ ಅಂತ ಅಂದ್ರೆ ವಯಸ್ಸಾಗ್ತಾ ಆಗ್ತಾ ಕೋಪ ಕಮ್ಮಿ ಆಗುತ್ತೆ, ಹೆಚ್ಚಾಗುತ್ತೆ, ತಾಳ್ಮೆ ಅನ್ನೋದು ತುಂಬಾನೇ ಮುಖ್ಯ ಆಗುತ್ತೆ. ತಾಳೆ ನೋಡಿ ಯಾವುದು ಸರಿ ಯಾವುದು ತಪ್ಪು ಅನ್ನೋ ನಿರ್ಧಾರ ಮಾಡೋದಕ್ಕೆ ಅದು ಸಹಾಯ ಮಾಡುತ್ತೆ. ಅರ್ಥ ಮಾಡಿಕೊಂಡು ಸಮಾಧಾನವಾಗಿ ಸಮಾಧಾನದ ಉತ್ತರ ಕೊಡುತ್ತೆ ಅನ್ನೋ ಒಂದು ಉದ್ದೇಶದಿಂದ. ನೋಡು ಝಾನ್ಸಿ, ಈ ಮಾತುಗಳಲ್ಲಿ ನನಗೆ ನಂಬಿಕೆ ಇಲ್ಲ. ಯಾಕೆಂದ್ರೆ ಮನುಷ್ಯನ ಉದ್ವೇಗ ಅವನ ಮನಸ್ಥಿತಿಯಲ್ಲಿ ಅವನ ಜೀವನದಲ್ಲಿ ಅಂಟ್ಕೊಂಡಿರುತ್ತಮ್ಮ. ಆದರೆ ನನಗೆ ಅದು ಯಾವುದೂ ಅರ್ಥನೇ ಆಗ್ಲಿಲ್ಲ. ಆದ್ರೆ ನಮ್ಮ ರಾಯ್ ಇದಾನಲ್ಲ, ಬಿಸಿ ರಕ್ತ, ಆದ್ರೂ ಅವನು ಇದನ್ನೆಲ್ಲ ಅರ್ಥ ಮಾಡ್ಕೊಂಡಿದ್ದಾನಮ್ಮ. ಬಿಡು ತಾಯಿ ಅಂತ ಕೇಳಿದಕ್ಕೆ ಝಾನ್ಸಿ ತಾತ ಅಂತ ಹೇಳ್ತಾಳೆ. ಸಂಪತ್ ಕುಮಾರ್ ಅವರು ನಿನ್ನನ್ನ ಆ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿ ಪ್ರತಿಯೊಬ್ರು ನಿನ್ ಮೇಲೆ ಅಪರಾಧನ ಅಪವಾದನ ಹೊರಿಸ್ತಾ ಇರುವಾಗ ಅಲ್ಲಿ ಆದ ಬದಲಾವಣೆ ನನಗೆ ನೆನಪಿಗೆ ಬರಲಿಲ್ಲ. ಬಯಸ್ದ ಹಾಗೇನೆ ನನ್ನ ಮೊಮ್ಮಗಳು ಬದಲಾವಣೆ ಆಗಿದ್ದಾಳೆ ಅನ್ನೋದು ನನಗೆ ನೆನಪಿಗೆ ಬರಲಿಲ್ಲಮ್ಮ. ಪರಿಸ್ಥಿತಿನಲ್ಲಿ ನಿನ್ನ ಮನಸ್ಥಿತಿನ ನಾನು ಅರ್ಥ ಮಾಡ್ಕೊಳ್ದಾನೆ ನೀನು ಹೇಗಿರ್ಬೋದು ಹೇಗೆ ಏನು ಅಂತ ಒಂದು ಚೂರು ಯೋಚನೆ ಮಾಡ್ದಾನೆ ನನ್ನ ಮುಂದಿನ ಬದುಕು ಹೇಗೆ ಹೇಗೆ ನನ್ನ ಮೊಮ್ಮಗಳನ್ನ ಸರಿ ಮಾಡೋದು ಅನ್ನೋ ಆಲೋಚನೆಯಲ್ಲಿ ನಾನು ಮುಳುಗೋಗಿದ್ದಮ್ಮ. ಸಂಪತ್ ಕುಮಾರ್ ಅವರು ಹೇಳಿದ್ದಕ್ಕೆ ಝಾನ್ಸಿ, ಹಾಗಾದ್ರೆ ತಾತ ನನ್ನನ್ನು ನೀನು ಕ್ಷಮಿಸಿದೀಯಾ? ನೀನು ತಪ್ಪೇ ಮಾಡಿಲ್ವಲ್ಲ ಪುಟ್ಟಿ, ನಾನು ನಿನ್ನನ್ನು ಕ್ಷಮಿಸೋದಕ್ಕೆ. ಹೋಗಿದ್ದ ದಾರಿ ತಪ್ಪು ಅಷ್ಟೇ, ಆದ್ರೆ ಸರಿಯಾದ ಗುರಿ ತಲುಪಿದೀಯಾ. ಈಗ ಅದನ್ನೆಲ್ಲ ಬಿಡು, ಈಗ ಮುಂದಿನ ದಾರಿ ಏನು ಅಂತ ಸಂಪತ್ ಕುಮಾರ್ ಅವ್ರು ಕೇಳಿದ್ದಕ್ಕೆ ಝಾನ್ಸಿ, ತಾತ ನೀನ್ ಖುಷಿ ಖುಷಿಯಾಗಿರ್ತೀಯ, ನೀನ್ ಪರ್ಮಿಷನ್ ಕೊಡ್ತೀಯಾ ಅನ್ನೋ ಹಾಗಿದ್ರೆ ನಾನು ಮತ್ತೆ ನನ್ನ ಗಂಡನ ಮನೆಯಲ್ಲಿ ಹೋಗಿ ನಾನು ಸಂಸಾರ ಮಾಡ್ತೀನಿ ತಾತ. ಸಂಪತ್ ಕುಮಾರ್ ಅವರು ಏನ್ ಹೇಳ್ತಾ ಇದೀಯಾ ಝಾನ್ಸಿ ಅಂತ ಕೇಳಿದ್ದಕ್ಕೆ, ಹೌದು ತಾತ ನಿಜನೇ ಹೇಳ್ತಾ ಇದ್ದೀನಿ, ನೀನ್ ಪರ್ಮಿಷನ್ ಕೊಡು ಸಾಕು, ನಾನು ರಾಘು ಜೊತೆ ಹೋಗಿ ಸಂಸಾರ ಮಾಡ್ತೀನಿ ಅಂತ ಹೇಳ್ತಾಳೆ. ಸಂಪತ್ ಕುಮಾರ್ ಅವರು, ಆದ್ರೆ ನಿನ್ಗೆ ಆ ರಾಘು ಮನೆಯಲ್ಲಿ ನಿನ್ ಮೇಲೆ ಎಲ್ರಿಗೂ ಕೋಪ ಇದೆಯಲ್ಲಮ್ಮ ಅಂತ ಕೇಳಿದ್ದಕ್ಕೆ ಝಾನ್ಸಿ, ಪ್ರೀತಿ ಅಂತ ಮಳೆಗೆ ಬೆಂಕಿ ಅಂತ ದ್ವೇಷ ಆರಿಸೋ ಅಂತ ಪವರ್ ಇದೆ ಅಂತ ನೀನೇ ಹೇಳ್ತಾ ಇದೆಯಲ್ಲ ತಾತ ಅಂತ ಕೇಳಿದ್ದಕ್ಕೆ ಸಂಪತ್ ಕುಮಾರ್ ಅವರು, ಅಲ್ಲಮ್ಮ ಅವ್ರ ಮನೆಗೆ ಹೊಂದ್ಕೋಬೇಕು ಅಂತ ನೀನು ಅಷ್ಟೊಂದು ಕಷ್ಟಪಡ್ತಾ ಇದೀಯ, ಆದ್ರೆ ಅವರೆಲ್ಲರೂ ನಿನ್ನ ದ್ವೇಷ ಮಾಡೋದು ಯಾಕೆ ಅಂತ ಕೇಳಿದ್ದಕ್ಕೆ ಝಾನ್ಸಿ, ಅವ್ರಿಗೆ ನನ್ ಮೇಲಿರೋದು ದ್ವೇಷ ಅಲ್ಲ ತಾತ, ಕೋಪ. ಏನಿಲ್ಲ ತಾತ, ಯಾಕೆ ಅಂದ್ರೆ ಆ ಜಾಗದಲ್ಲಿ ನೀನಿದ್ರು ನೀನು ಅದೇ ಕೆಲಸ ಮಾಡ್ತಾ ಇದ್ದೆ ಅಂತ ಅನ್ಸುತ್ತೆ. ಎಲ್ಲ ಇದ್ರೂನು ಒಬ್ಬ ಅನಾಥ ಅಂತ ಸುಳ್ಳು ಹೇಳ್ಸಿ ಮದ್ವೆ ಮಾಡ್ಕೊಂಡೆ. ಎಲ್ಲ ಮಾಡಿರ್ಬೇಕಾದ್ರೆ ಅವ್ರಿಗೆ ಇಷ್ಟು ಕೋಪ ಇಲ್ಲ ಅಂದ್ರೆ ಹೇಗೆ ಹೇಳು? ಸಂಪತ್ ಕುಮಾರ್ ಅವರು, ಹೌದು ನೀನ್ ಹೇಳೋದ್ ಕರೆಕ್ಟ್ ಆಗೇ ಇದೆ, ಅವ್ರ ಕೋಪಕ್ಕೂ ಒಂದ್ ಅರ್ಥ ಇದೆ, ಕೋಪ ಕಮ್ಮಿ ಆಗೋದಕ್ಕೂ ಸ್ವಲ್ಪ ಟೈಮ್ ಬೇಕು ಅಲ್ವಾ ತಾತ? ಇವಳೇ ನಮ್ಮನೆಗೆ ಬೆಸ್ಟ್ ಸೊಸೆ, ಇವಳ ತರ ಸೊಸೆ ಬೇರೆ ಇರೋದಕ್ಕೆ ಸಾಧ್ಯನೇ ಇಲ್ಲ, ಇವಳೇ ನಮ್ಮ ಮನೆಗೆ ಬೆಸ್ಟ್ ಸೊಸೆ ಆಗ್ಬೇಕು ಅಂತ ನಿಮ್ ಮುಂದೆ ಅವರೇನೆ ಹೇಳೋ ತರ ನಾನು ಮಾಡ್ತೀನಿ. ಬೇಜಾರ್ ಮಾಡ್ಕೊಂಡು ಬಂದಿರೋ ನೀನು ಹೆಮ್ಮೆ ಪಡೋ ಅಂತ ಟೈಮ್ ಬಂದೇ ಬರುತ್ತೆ, ಅದಕ್ಕೆ ಸ್ವಲ್ಪ ಟೈಮ್ ಬೇಕು ತಾತ.
ಆಶೀರ್ವಾದ ಒಂದಿದ್ರೆ ಅಷ್ಟೇ ಸಾಕು ತಾತ ನನಗೆ, ನಾನು ಏನು ಬೇಕಾದರೂ ಸಾಧಿಸ್ತೀನಿ. ಇಡೋ ಪ್ರತಿ ಹೆಜ್ಜೆನಲ್ಲೂ ನಿನಗೆ ಗೆಲುವು ಸಿಗ್ಲಿ ಪುಟ್ಟಿ. ಸಂಪತ್ ಅವರ ಆಶೀರ್ವಾದಕ್ಕೆ ಝಾನ್ಸಿ thank you ತಾತ, thank you so much Jhansi ಹೇಳ್ತಾಳೆ. ಸಂಪತ್ ಕುಮಾರ್ ಅವ್ರಿಗೆ ಖುಷಿ ಆಗುತ್ತೆ. ಹಾಗೇನೆ ಝಾನ್ಸಿಗೆ ಒಂದು ಒಳ್ಳೆ ಧೈರ್ಯ ಎಲ್ಲ ಸಿಕ್ಕಂಗಾಗುತ್ತೆ. ರಾಘು ಮನೆಯಲ್ಲಿ ರಾಘುಗೆ ಎಲ್ಲರೂ ಬಲವಂತ ಮಾಡ್ತಾ ಇರ್ತಾರೆ, ಡಿವೋರ್ಸ್ ಕೊಟ್ಬಿಡು ಅಂತ ಅಂದ್ಬಿಟ್ಟು. ಅದಕ್ಕೆ ರಾಘು, ಹೌದು ನೀವು ಹೇಳೋದೇನೋ ನಿಜ, ನಾನು ಅನಿತನ್ನ ಮದುವೆ ಆಗಬೇಕು ಅಂತ ಅಂದರೆ ಝಾನ್ಸಿ ಮೇಡಮ್ಗೆ ಡಿವೋರ್ಸ್ ಕೊಡೋದೇನೋ ನಿಜ, ಆದರೆ ಅಂತ ರಾಗ ಎಳಿತಾನೆ. ಅದಕ್ಕೆ ಪಲ್ಲವಿ, ಆದರೆ ಅಂದರೆ ಏನೋ ಅದು ಅಂತ ಹೇಳಿದ್ದಕ್ಕೆ ಗಣಪ, ಹೌದು ಕಣೋ ಏನೋ ಇದು ಇವಾಗ ಆದರೆ ಅಂತ ರಾಗ ಎಳಿತಾ ಇದೆಯಾ ಅಂತ ಹೇಳ್ತಾರೆ. ಅದಕ್ಕೆ ರಾಘು, ಅಲ್ಲ ದೊಡ್ಡಪ್ಪ, ಈಗಾಗಲೇ ನಾವು ಝಾನ್ಸಿ ಮೇಡಮ್ಗೆ ಮತ್ತು ಅವ್ರ ಮನೆಯವ್ರಿಗೆ ಸಾಕಷ್ಟು ನೋವನ್ನ ಕೊಟ್ಬಿಟ್ಟಿದ್ದೀವಿ, ಅದ್ರ ಮಧ್ಯದಲ್ಲಿ ಇವಾಗ ಹೋಗಿ ಡಿವೋರ್ಸ್ ಅಂತ ಅಂದರೆ ಅವ್ರ ಮನಸ್ಸಿಗೆ ನೋವಾಗೋದಿಲ್ವಾ? ಒಂದು 10 ದಿನ ಕಳೀಲಿ, ಅದಾದಮೇಲೆ ಅವ್ರ ಹತ್ರ ಡಿವೋರ್ಸ್ ವಿಷಯನ ಮಾತಾಡೋಣ ಅಂತ ಹೇಳಿದ್ದಕ್ಕೆ ಪಲ್ಲವಿ, ಅಲ್ಲ ಅಣ್ಣ, ನಿನ್ನೆ ಮಾಡಿದ ಊಟನ ಇವತ್ತು ತಿಂದರೆ ಅದು ತಣ್ಣಗಾಗಿರುತ್ತೆ, ಅದನ್ನು ತಿನ್ನೋಕ್ಕಾಗಲ್ಲ, ಆರೋಗ್ಯ ಹಾಳಾಗುತ್ತೆ. ಹಾಗೇನೆ ಇವಾಗ ಮಾಡಬೇಕಾಗಿದ್ದನ್ನು ಇವಾಗಲೇ ಮಾಡಬೇಕು, ನಾಳೆ ಮಾಡ್ತೀನಿ ಅಂತ ಹೋದರೆ ಅದನ್ನು ಮಾಡಿರೋದಕ್ಕೂ ಸಾರ್ಥಕತೆ ಸಿಗೋದಿಲ್ಲ, ಅದು ವ್ಯರ್ಥ ಆಗುತ್ತೆ. ಅವ್ರು ಆಲ್ರೆಡಿ ನೋವಲ್ಲಿದ್ದಾರೆ ಅಲ್ವಾ, ಇನ್ನೊಂದು ನೋವು ಕೊಟ್ಬಿಡೋಣ, ಅವಾಗ ಅವ್ರಿಗೂ ಸರಿ ಹೋಗುತ್ತೆ. ಅದನ್ನು ಬಿಟ್ಟು ನಾವು ಪದೇ ಪದೇ ನೋವನ್ನ ಕೊಟ್ಟು ಸರಿ ಮಾಡೋದಕ್ಕಿಂತ ಒಂದೇ ಸಲ ಕೊಡೋದು ಒಳ್ಳೇದಲ್ವಾ ಅವ್ರಿಗೆ. ಇವಾಗ ಅದಾದಮೇಲೆ ಮತ್ತೆ ಅಂತ ನೋವನ್ನ ಕೊಡೋದಕ್ಕೆ ಅವರು ನಮ್ಮ ಶತ್ರುಗಳಲ್ಲ, ಹಾಗೇನೆ ಸಂಬಂಧ ಉಳಿಸ್ಕೊಳ್ಳೋದಕ್ಕೆ ಅವ್ರು ನಮ್ಮ ಸಂಬಂಧಿಕರೂ ಅಲ್ಲ ಅಂತ ಅಂದ್ಬಿಟ್ಟು ಗಣಪ ಹೇಳ್ತಾನೆ. ಅವಶ್ಯಕತೆ ಇಲ್ಲ, ಕಳ್ಕೋಬೇಕು ಅಂದಮೇಲೆ ಕಳ್ಕೊಂಡ್ಬಿಡ್ಬೇಕು, ಅವಶ್ಯಕತೆ ಬಂದಾಗ ಕಳಿಸ್ತಾ ಇರಬೇಕು. ಆಗ್ಲೇ ಅವ್ರಿಗೆ ಸತ್ಯ ಅನ್ನೋದನ್ನ ಹೇಳಿ ಒಂದು ನೋವನ್ನ ಕೊಟ್ಟಿದ್ದೀವಿ, ಅದ್ರ ಮೇಲೆ ಡಿವೋರ್ಸ್ ಅನ್ನೋ ನೋವು ಅವ್ರಿಗೇನು ದೊಡ್ಡದೇನು ಅನ್ಸಲ್ಲ. ಇವಾಗ ನೋವು ಕೊಟ್ಬಿಡ್ಬೇಕು ಅಣ್ಣ, ಇಲ್ಲ ಅಂದರೆ ಮತ್ತೆ ಮತ್ತೆ ನಾವು ನೋವನ್ನ ಕೊಡೋಕೆ ಹೋದರೆ, ಸ್ವಲ್ಪ ಟೈಮ್ ಕೊಟ್ಟು ನೋವನ್ನ ಕೊಡೋಕೆ ಹೋದರೆ ಮನುಷ್ಯ ಮನಸ್ಸು ಒಂಥರ ಚಂಚಲ ಇದ್ದಂಗೆ, ಯಾವಾಗ ಬೇಕಾದರೂ ಚೇಂಜ್ ಆಗ್ಬೋದು ಅಂತ ಹೇಳಿದ್ದಕ್ಕೆ ರಾಘು ಸರಿ ಆಯಿತು ನಿಮ್ಮಿಷ್ಟ, ಏನಾದರೂ ಮಾಡ್ಕೊಳ್ಳಿ ಅಂತ ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ರಾಘು ಅಲ್ಲಿಂದ ಹೋದ್ಮೇಲೆ ಗಣಪ ಅವನು ಓಕೆ ಅಂತ ಅಂದಾಗಲೇ ಈ ಕೆಲಸನ ಮಾಡಿ ಮುಗಿಸ್ಬಿಡ್ಬೇಕು, ಇಲ್ಲ ಅಂತಂದರೆ ಮುಂದೆ ಯಾವತ್ತು ಬೇಕಾದರೂ ಅವನ ಮನಸ್ಸನ್ನು ಚೇಂಜ್ ಮಾಡ್ಕೋಬೋದು ಅಂತ ಹೇಳಿದ್ದಕ್ಕೆ ಹೌದೌದು ಆ ಕೆಲಸ ಫಸ್ಟ್ ಮಾಡು ಅಂತ ಅಂದ್ಬಿಟ್ಟು ಅವ್ರ ಅಜ್ಜಿ ಹೇಳ್ತಾರೆ. ಅದಕ್ಕೆ ಹಾಗಾದರೆ ಈಗಲೇ ಪ್ರಕಾಶಂಗೆ ಯಾರಾದರೂ ಲಾಯರ್ನ ಕರ್ಕೊಂಡು ಬಾ ಅಂತ ಫೋನ್ ಮಾಡ್ತೀನಿ ಅಂತ ಫೋನ್ ಮಾಡ್ತಾನೆ. ತುಳಸಿಗೆ ನಾಗಾರ್ಜುನ್, ಅಲ್ಲ ತುಳಸಿ, ನಿಜವಾಗ್ಲೂ ಒಳಗಡೆ ನೀನು ಹೇಳ್ದಂಗೆ ಮಾತಾಡ್ತಾ ಇರ್ತಾರಾ? ಮಾತಾಡೋ ಹಾಗಿದ್ರೆ ಡೋರು ಓಪನ್ ಇರ್ಬೇಕಿತ್ತಲ್ಲ ಅಂತ ನಾಗಾರ್ಜುನ್ ಹೇಳಿದ್ದಕ್ಕೆ ತುಳಸಿಗೆ ಎಲ್ಲರ ಮುಂದೆ ಮಾತಾಡೋದಕ್ಕೆ ಅವಳಿಗೆ ಮುಜುಗರ ಆಗೋದಿಲ್ವಾ ಅಂತ ಹೇಳಿದ್ದಕ್ಕೆ ನಾಗಾರ್ಜುನ್, ಹಾಗಲ್ಲ ತುಳಸಿ, ಯಾಕೆ ಹೇಳಿದೆ ಅಂತ ಅಂದ್ರೆ ಅಲ್ಲಿ ಉಲ್ಟಾ ಆಗಿರ್ಬೋದಲ್ಲ ಅಂತ ಹೇಳಿದ್ದಕ್ಕೆ ತುಳಸಿ what you mean ಅಂತ ಕೇಳ್ತಾಳೆ. ಅದಕ್ಕೆ ನಾಗಾರ್ಜುನ್, ಅಲ್ಲ ತುಳಸಿ, ಅಲ್ಲಿ ಝಾನ್ಸಿ ನಾನು ರಾಘು ಜೊತೆನೇ ಸಂಸಾರ ಮಾಡ್ತೀನಿ, ನಾನು ಅವ್ರ ಮನೆಗೆ ಹೋಗಿ ಅವ್ರ ಸೊಸೆಯಾಗಿ ಬದುಕ್ತೀನಿ ನಾನು ಅಂತ ಹೇಳಿರ್ಬೋದಲ್ವಾ, ಅದಕ್ಕೆ ನಿಮ್ಮಪ್ಪ ಖುಷಿಯಾಗಿ ಆಯಿತು ಮಗಳೇ ಹೋಗ್ಬಿಟ್ ಬಾ ಅಂತ ಆಶೀರ್ವಾದ ಮಾಡ್ತಾ ಇರ್ಬೋದಲ್ವಾ ಅಂತ ಹೇಳಿದ್ದಕ್ಕೆ ತುಳಸಿ, ಅಯ್ಯೋ ನಾಗಾರ್ಜುನ್, ನಿನ್ನ ತಲೆಗೆ ಸ್ವಲ್ಪ ಕಾಮನ್ ಸೆನ್ಸ್ ಅನ್ನೋದನ್ನ ಕೊಡು, ಸ್ವಲ್ಪನೂ ಕಾಮನ್ ಸೆನ್ಸ್ ಅನ್ನೋದೇ ಇಲ್ವಾ ನಿನಗೆ? ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಝಾನ್ಸಿನ ಮತ್ತೆ ಮನೆ ಒಳಗಡೆ ಸೇರ್ಸಲ್ಲ ಅಂತ ಕನ್ಫರ್ಮ್ ಆದಮೇಲೆ ಅವರು ಝಾನ್ಸಿ ಹತ್ರ ಮಾತಾಡೋದಕ್ಕೆ ಹೋಗಿರೋದು, ಅವಳ ಫ್ಯೂಚರ್ ಬಗ್ಗೆ ಯೋಚನೆ ಮಾಡ್ತಾ ಇರೋದು. ಇವಾಗ ನೋಡ್ತಾ ಇರು, ನಮ್ಮಪ್ಪ ಹೊರಗಡೆ ಬಂದು ಬಾರಪ್ಪ ಪ್ರಣವ್, ಇಲ್ಲಿ ನಮ್ಮ ಝಾನ್ಸಿನ ಮದುವೆ ಆಗು ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ನೋಡ್ತಾ ಇರು, ಅವರು ರಿಕ್ವೆಸ್ಟ್ ಮಾಡ್ಕೊಂಡೇ ಮಾಡ್ಕೊತಾರೆ. ಯಾಕೆ ಅಂದರೆ ಝಾನ್ಸಿ ಫ್ಯೂಚರ್ ಅವ್ರ ಕಣ್ಮುಂದೆ ಬರ್ತಾ ಇರುತ್ತೆ, ಅವಳ ಫ್ಯೂಚರ್ ಅಷ್ಟೇ ಅವ್ರಿಗೆ ನೆನ್ಪು ಬರೋದು. ತುಳಸಿ ಹೇಳ್ತಿರುವಾಗ್ಲೇ ಸಂಪತ್ ಕುಮಾರ್ ಅವರು ಮತ್ತೆ ಝಾನ್ಸಿ ಹೊರಗಡೆ ಬರ್ತಾರೆ. ಅದೇನೆ ಪ್ರಣವ್ ಇಲ್ಲಿ ಬಪ್ಪ. ಸಂಪತ್ ಕುಮಾರ್ ಅವರು ಕರೆದಿದ್ದಕ್ಕೆ ಪ್ರಣವ್ ಮತ್ತೆ ತುಳಸಿ ಎಲ್ಲರೂ ಫುಲ್ಲು ಖುಷಿ ಆಗ್ತಾರೆ. ನಮ್ಮಪ್ಪ ಕರಿತಾ ಇರೋದು ಪ್ರಣವ್ ಜೊತೆ ಝಾನ್ಸಿ ಮದುವೆ ಮಾಡೋದಕ್ಕೆ ಅಂತಾನೆ ಅಂತ ಅನ್ಕೊಂತಾರೆ. ಮುಂದೆ ಬಂದು ತಾತ ಹೇಳಿ ತಾತ, ನಾನು ಏನು ಮಾಡಬೇಕು ಅಂತ ಕೇಳ್ತಾನೆ. ಝಾನ್ಸಿನ ನೀನು ಈಗ ಅಂತ ಹೇಳ್ತಾರೆ. ಅದಕ್ಕೆ ಪ್ರಣವ್ ಮತ್ತೆ ಅವ್ರ ಮನೆಯವರು ಫುಲ್ ಖುಷಿ ಆಗ್ತಾರೆ. ಓಹೋ, ಹಾಗಾದ್ರೆ ಮದುವೆ ಮಾಡೋದಕ್ಕೆ ಹೇಳ್ತಾ ಇದ್ದಾರೆ ಇವರು ಅಂತ ಅಂದ್ಬಿಟ್ಟು. ತಕ್ಷಣ ತುಳಸಿ, ಅಪ್ಪ ನೀವು ಹೇಳಿ ಅಪ್ಪ, ನಿಮ್ಮ ಮತ್ತೆ ಝಾನ್ಸಿ ಖುಷಿಗೋಸ್ಕರ ನಮ್ಮ ಪ್ರಣವ್ ಏನ್ ಬೇಕಾದ್ರೂ ಮಾಡ್ತಾನೆ ಅಂತ ಹೇಳ್ತಾಳೆ. ಕೂಡ ತಾತ ಹೇಳಿ ತಾತ, ಏನ್ ಮಾಡ್ಬೇಕು ಹೇಳಿ ತಾತ ಅಂತ ಕೇಳಿದ್ದಕ್ಕೆ ಸಂಪತ್ ಕುಮಾರ್ ಅವರು ಅಂಥದ್ದು ಏನಿಲ್ಲ ಅಪ್ಪ, ಝಾನ್ಸಿನ ಕರ್ಕೊಂಡು ಹೋಗಿ ಅವಳ ಗಂಡನ ಮನೆಗೆ ಬಿಟ್ಬಿಟ್ ಬಾರಪ್ಪ ಅಂತ ಹೇಳಿದ ತಕ್ಷಣ ಪ್ರಣವ್ಗೆ ತುಳಸಿಗೆ ಎಲ್ಲರಿಗೂ ಶಾಕ್ ಆಗುತ್ತೆ. ಹಾಗೆ ನಾಗಾರ್ಜುನ್ಗೆ ಶಾಕ್ ಜೊತೆಗೆ ಖುಷಿನೂ ಆಗುತ್ತೆ. ಪ್ರಣವ್ ತಾತ ನಾನಾ ಅಂತ ಕೇಳಿದ್ದಕ್ಕೆ ಹೌದಪ್ಪ ನೀನೇನೆ ಕರ್ಕೊಂಡು ಹೋಗಿ ಬಿಟ್ಬಿಟ್ಟು ಬರೋಗು ಅಂತ ಸಂಪತ್ ಕುಮಾರ್ ಅವ್ರು ಹೇಳ್ತಾರೆ. ಝಾನ್ಸಿ ಇಲ್ಲ ತಾತ ಪರವಾಗಿಲ್ಲ, ನನಗೋಸ್ಕರ ಯಾರೂ ತೊಂದರೆ ತಗೊಳ್ಳೋದು ಬೇಡ, ನಾನೇ ಹೋಗ್ತೀನಿ, ನಾನಿವಾಗ ಸರಿ ನಾನು ಹೋಗಿ ರೆಡಿ ಆಗ್ಬಿಟ್ಟು ಬರ್ತೀನಿ ಅಂತ ಅಂದ್ಬಿಟ್ಟು ರೆಡಿ ಆಗೋಕೆ ಅಂತ ಅಂದ್ಬಿಟ್ಟು ರೂಮ್ ಕಡೆ ಹೋಗ್ತಾಳೆ. ಹಾಗೂ ತರುಣ ನೋಡೋಕೆ ಅಂತ ಬಂದಿರ್ತಾನೆ. ಇಬ್ರು ಮನೆ ಹೊರಗಡೆ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ತರುಣ ಹೇಳ್ತಾನೆ, ಯಾಕೋ ಹೀಗೆ ನಿಮ್ಮ ಮನೆಯವರು, ಆ ದೇವ್ರು ಕೂಡ ಮೆಚ್ತಾನೇನೋ ಏನೋ, ನಿನ್ನ ಹೆಂಡ್ತಿಗೆ ಡಿವೋರ್ಸ್ ಕೊಡ್ಬೇಕಂತ, ಅದನ್ನ ದೇವ್ರು ಕೂಡ ಮೆಚ್ತಾನೆ, ಯಾಕೋ ನಿಮ್ಮ ಮನೆಯವ್ರು ಈ ಥರ ಆಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ತರುಣ ಕೇಳ್ತಾನೆ. ಅದಕ್ಕೆ ಗೊತ್ತಿಲ್ಲ ತರುಣ ಏನು ಮಾಡಬೇಕು ಅಂತ ಅಂದ್ಬಿಟ್ಟು, ನಾನಿವಾಗ ಒಂದು ಸೂತ್ರದ ಗೊಂಬೆ ಇದ್ದಂಗೆ, ಆ ಸೂತ್ರ ನಮ್ಮ ಮನೆಯವ್ರ ಕೈಯಲ್ಲಿದೆ, ಅವ್ರು ಹೇಗೆ ಆಡಿಸ್ತಾರೋ ಹಾಗೆ ನಾನು ಆಡಬೇಕು ಅಷ್ಟೇ. ತರುಣ ಹಾಗಾದರೆ ನಿನ್ನ ಹೆಂಡತಿಯಿಂದ ನೀನು ದೂರ ಆಗ್ತಾ ಇದೆಯೇನೋ ಅಂತ ಕೇಳಿದ್ದಕ್ಕೆ ಗೊತ್ತಿಲ್ಲ ಕಣೋ, ಹೇಗೆ ಆಡಿಸ್ತಾರೆ ಅವರು ಹಾಗೆ ನಾನು ಆಡಬೇಕು ಅಷ್ಟೇ ಅಂತ ಹೇಳಿದ್ದಕ್ಕೆ ತರುಣ ಹಾಗಾದರೆ ನಿನ್ನ ಹೆಂಡತಿ ಜೊತೆ ಕಳೆದಿರೋ ಕ್ಷಣಗಳು ಅಂತ ಕೇಳಿದ್ದಕ್ಕೆ ಆ ಕ್ಷಣಗಳು ಇವಾಗ ನೆನಪುಗಳು ಅಷ್ಟೇ. ಅವರು ನಮ್ಮನೆ ಒಳಗಡೆ ಬಂದಾಗ ಎಲ್ಲರ ಮನಸ್ಸಲ್ಲೂ ಅವ್ರ ಬಗ್ಗೆ ಸ್ಥಾನ ಮೂಡಿಸ್ಕೋಬೇಕು ಅಂತ ಪ್ರಯತ್ನ ಪಟ್ಟರು. ಕಾರಣ ಅಲಂಕಾರ ಮಾಡಿಕೊಂಡು ದರ್ಪದಿಂದ ಅವ್ರಿಗೆ ಹೇಗೆ ಬೇಕು ಹಾಗೆ ಬದುಕ್ತಾ ಇದ್ರು. ತಾತ ಅವಳಿಗೆ ಸೀರೆ ಉಟ್ಕೊಂಡು ಹೋಗೋದಲ್ವಮ್ಮ ಅಂತ ಕೇಳಿದ್ದಕ್ಕೆ ಅಯ್ಯೋ ತಾತ ಆಫೀಸ್ಗೆಲ್ಲ ಸೀರೆ ಉಟ್ಕೊಂಡು ಹೋಗೋಕೆ ಆಗೋದಿಲ್ಲ ಅಂತ ಹೇಳಿದ್ದಕ್ಕೆ ತಾಳಿನೂ ತೆಗ್ದ್ಬಿಟ್ಟಿದೆಯಲ್ಲಮ್ಮ ಅಂತ ಕೇಳಿದ್ದಕ್ಕೆ ತಾತ ಇಲ್ಲೇ ಇದೆಯಲ್ಲ ತಾಳಿ ಅಂತ ಅಂದ್ಬಿಟ್ಟು ಮಲ್ಲಿ ಅಂತ ಅಂದ್ಬಿಟ್ಟು ಮಲ್ಲಿ ಕೈಗೆ ತಾಳಿನ ಎಸ್ತಿರ್ತಾಳೆ. ಅದು ನೆನಪಾಗುತ್ತೆ. ಅಂದರೆ ಸಂಸಾರ ನಿಭಾಯಿಸ್ಕೊಂಡು ಹೋಗೋದಷ್ಟೇನಾ ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದವ್ರು ಅವರು. ಆದರೆ ನಮ್ಮನೆಗೆ ಬಂದಮೇಲೆ ಸಂಸಾರ ಸಂಸ್ಕಾರನೇ ನನಗೆ ಭೂಷಣ ಅಂತ ಚೇಂಜ್ ಆದವರು ಅವರು. ತಾಳ್ಮೆ ಇರಲಿಲ್ಲ, ತಾಳಿ ಮಹತ್ವ ಅಂದರೆ ಏನು ಅಂತ ಗೊತ್ತಿರಲಿಲ್ಲ. ಆದರೆ ಅವೆರಡನ್ನು ಇವಾಗ ಅರ್ಥ ಮಾಡ್ಕೊಂಡಿದ್ದಾರೆ. ಆಸ್ತಿ ಅಹಂಕಾರ ಐಶ್ವರ್ಯ ಅಂತ ಬದುಕ್ತಾ ಇದ್ದವರು ಇವಾಗ ನಮ್ಮನೇನೆ ಆಸ್ತಿ ಐಶ್ವರ್ಯ ಅವ್ರಿಗೆ ಅಂತ ಅಂದ್ಕೊಂಡು ಬದುಕ್ತಾ ಇದ್ದಾರೆ.
ತರಲೆ ತುಂಟಾಟಗಳನ್ನ ಮಾಡಿಕೊಂಡು ಅವರು ಲವಲವಿಕೆಯಿಂದ ಇರ್ತಾಯಿದ್ರು. ನನ್ನನ್ನು ರೇಗಿಸ್ಕೊಂಡು ಗೋಳಾಡಿಸ್ಕೊಂಡು ಎಲ್ಲರನ್ನೂ ಖುಷಿ ಖುಷಿಯಾಗಿ ಸಂತೋಷದಿಂದ ನೋಡ್ಕೊಳ್ಳೋ ಪ್ರಯತ್ನ ಪಟ್ಟರು. ಸಲ ಏನೇ ಆಯಿತು ಇವಾಗ ಅಂತ ಅಜ್ಜಿ ಬಂದು ಕೇಳಿರ್ತಾರೆ. ಆವಾಗ ಸೊಂಟ ನೋವು ಅಂತ ಹೇಳಿರ್ತಾಳೆ. ಅದಕ್ಕೆ ಸೊಂಟ ನೋವು ಆಗೋವಂಥದ್ದು ಏನೇ ಆಯಿತು ಅಂತ ಅವ್ರ ಅತ್ತೆ ಕೇಳ್ತಾರೆ. ಉಟ್ಕೊಂಡು ತಲೆ ಬಾಚ್ಕೊಂಡು ಹೂ ಮುಡ್ಕೊಂಡು ಕೈ ತುಂಬ ಬಳೆ ಹಾಕೊಂಡು ರೆಡಿಯಾಗು ಅಂತ ಹೇಳಿದ್ರು. ಮಾಡ್ತಿದ್ವಾ ಅಂತ ಅಂದ್ಬಿಟ್ಟು ರಾಘುನ ರೇಗ್ಸೋ ರೀತಿ ಮಾತಾಡಿರ್ತಾಳೆ. ಅದು ಕೂಡ ರಾಘುಗೆ ನೆನಪಾಗುತ್ತೆ. ಮನೆಯಲ್ಲಿ ಇದ್ದಾಗ ಇಡೀ ಮನೆಯಲ್ಲಿ ಒಂಥರ ಕಳೆ ಖುಷಿ ಅನ್ನೋದಿತ್ತು ಕಣೋ. ಮನೆ ಒಳಗಡೆ ಹೋದ್ರೆ ಬಿಕೋ ಅನ್ಸುತ್ತೆ, ನಾನು ಏನು ಮಾಡಲಿ, ಎಲ್ಲ ಮುಗ್ದೋಯ್ತು ಕಣೋ, ಇನ್ನು ಝಾನ್ಸಿ ಮೇಡಮ್ ನಮ್ಮ ಮನೆಗೆ ಬರೋದಿಲ್ಲ ಅಂತ ಅಂದ್ಬಿಟ್ಟು ಹೇಳಿದ್ದಕ್ಕೆ ತರುಣ ಹಾಗಾದರೆ ಒಂದ್ಸಲ ಝಾನ್ಸಿ ಮೇಡಮ್ ಜೊತೆ ಮಾತಾಡ್ ನೋಡೋ ಮಾತಾಡ್ ನೋಡೋ ಅಂತ ಹೇಳಿದ್ದಕ್ಕೆ ಇಲ್ಲ ಕಣೋ, ಇನ್ನು ಮುಂದೆ ನಾನು ಯಾರನ್ನೂ ಸಮಸ್ಯೆಗೆ ತಂದು ಒಡ್ಡೋದಿಲ್ಲ, ಮತ್ತು ಝಾನ್ಸಿ ಮತ್ತು ಅವ್ರ ತಾತನಿಗೆ ತೊಂದರೆ ಕೊಡೋದಕ್ಕೆ ನೋವು ಕೊಡೋದಕ್ಕೆ ನನ್ನ ಮನಸ್ಸು ಒಗ್ಗೋದಿಲ್ಲ, ನನಗೆ ಇಲ್ಲ ಕಣೋ, ನಾನು ಇನ್ಮೇಲೆ ನಮ್ಮ ಮನೆಯವ್ರು ಹೇಗೆ ಹೇಳ್ತಾರೋ ಹಾಗೆ ಕೇಳ್ಕೊಂಡಿರ್ತೀನಿ ಅಂತ ಹೇಳೋ ಅಷ್ಟರೊಳಗಡೆ ಅಪ್ಪ ಲೋ ರಾಘು ಬಾರೋ, ಲಾಯರ್ ಬರೋ ಹೊತ್ತಾಯ್ತು, ಮನೆ ಒಳಗಡೆ ಬಾರೋ ಅಂತ ಅಂದ್ಬಿಟ್ಟು ಕರೀತಾರೆ. ಆವಾಗ ರಾಘು ದೊಡ್ಡಪ್ಪ ಅಂತ ಅಂದ್ಬಿಟ್ಟು ಬಾರೋ ಮನೆ ಒಳಗಡೆ ಅಂತ ತರುಣನ್ ಕರೀತಾನೆ. ಅದಕ್ಕೆ ತರುಣ ಅಲ್ಲ ಕಣೋ ರಾಘು ಅಂತ ಅಂದ್ಬಿಟ್ಟು ಕೇಳಕ್ ಹೋದಾಗ ಬೇಡದೆ ಇರೋ ವಿಷಯದ ಬಗ್ಗೆ ನಾವೀಗ ಮಾತಾಡೋದು ಬೇಡ, ಬಾ ಒಳಗಡೆ ಹೋಗೋಣ ಅಂತ ಅಂದ್ಬಿಟ್ಟು ರಾಘು ತರುಣನ್ನ ಕರೆದ್ಬಿಟ್ಟು ಮನೆ ಒಳಗಡೆ ಬರ್ತಾನೆ. ಇಲ್ಲಿ ಝಾನ್ಸಿ ಮದ್ವೆ ಹುಡುಗಿ ತರ ರೆಡಿಯಾಗಿ ಸೇರನ್ನ ಕೈಯಲ್ಲಿ ಹಿಡಿದು ತಾತನ ಮುಂದೆ ಬರ್ತಾಳೆ. ತಾತ ಅವರು ನಮ್ಮ ಮಲ್ಲಿ ಇದ್ದಾಳಲ್ಲ, ನೋಡಕ್ ಮಾತ್ರ ಮಳ್ಳಿ, ಆದ್ರೆ ಅಡುಗೆ ಮಾತ್ರ ಸೂಪರಾಗಿ ಮಾಡ್ತಾಳೆ ಅಂತ ಕಾಫಿ ಕುಡ್ಕೊಂಡು ಎಲ್ರಿಗೂ ಹೇಳ್ತಾ ಇರ್ತಾರೆ. ಅಷ್ಟರೊಳಗಡೆ ತಾತ ಅಂತ ಅಂದ್ಬಿಟ್ಟು ಝಾನ್ಸಿ ಅವ್ರ ಕಣ್ಮುಂದೆ ಬಂದು ನಿಂತ್ಕೊತಾಳೆ. ಅವ್ರ ತಾತನಿಗೆ ಅವಳನ್ನ ನೋಡಿ ಫುಲ್ಲು ಶಾಕ್ ಆಗುತ್ತೆ, ಏನಿದು ಈ ಥರ ರೆಡಿಯಾಗಿದ್ದಾಳೆ ಅಂತ ಅಂದ್ಬಿಟ್ಟು ಎಲ್ಲರೂ ಅವಳನ್ನೇ ನೋಡ್ತಾ ಇರ್ತಾರೆ. ಅವಳು ಮಾತ್ರ ಮದುವೆ ಹುಡುಗಿ ಥರ ರೆಡಿಯಾಗಿ ಫುಲ್ಲು ಲವಲವಿಕೆಯಿಂದ ಫುಲ್ ಖುಷಿಯಿಂದ ಸೇರನ್ನ ಕೈಯಲ್ಲಿ ಹಿಡಿದು ನಿಂತಿರ್ತಾಳೆ. ಅದನ್ನ ನೋಡಿದ ಖುಷಿನಲ್ಲಿ ಸಂಪತ್ ಕುಮಾರ್ ಅವರು ಏನಪ್ಪ ಈ ರೀತಿ ರೆಡಿ ಆಗಿದೆಯಾ ಅಂತ ಅಂದ್ಬಿಟ್ಟು ಕೇಳಿದ್ದಕ್ಕೆ ತಾತ ನೀನು ಹೇಳಿದ ಥರ ಹುಡುಗಿಯಾಗಿ ರಾಘು ಹೆಂಡತಿಯಾಗಿ ನಾನು ಆ ಮನೆಗೆ ಹೋಗಿ ಹೊಸದಾಗಿ ಸಂಸಾರನ ಶುರು ಮಾಡಬೇಕು ಅಂದರೆ ನಾನು ಈ ಗೆಟಪ್ ಅಲ್ಲಿ ತಾನೇ ಹೋಗಬೇಕು, ನನ್ನ ಹೊಸ ಜೀವನಕ್ಕೆ ಹೊಸ ಎಂಟ್ರಿ ಕೊಡ್ತಾ ಇದ್ದೀನಿ ತಾತ, ನಾನು ಹೇಗೆ ಕಾಣ್ತಾ ಇದ್ದೀನಿ ಅಂತ ಕೇಳಿದ್ದಕ್ಕೆ ರಾಯ್ ಸೂಪರ್ ಮೇಡಮ್ ಹೇಳಿ ವಿಸಲ್ ಹೊಡಿತಾನೆ. ಅದಕ್ಕೆ ಸಂಪತ್ ಕುಮಾರ್ ಅವರು ರಾಯ್ ಹೇಳ್ಬಿಟ್ನಲ್ಲ ವಿಸಲ್ ಹೊಡೆದು ನೀನು ಸೂಪರಾಗಿ ಕಾಣಿಸ್ತಾ ಇದೀಯ ಅಂತ, ಮತ್ತೆ ನಾನು ವರ್ಣಿಸೋ ಅವಶ್ಯಕತೆನೇ ಇಲ್ಲ, ಚೆನ್ನಾಗಿ ಕಾಣಿಸ್ತಾ ಇದೀಯಮ್ಮ, ನಿನ್ನ ಮುಖದಲ್ಲಿ ನಗು ಅನ್ನೋ ಹೂವು ಅರಳಿದೆ, ನಗುವಾಗಿ ಅರಳಿರೋ ಹೂವು ಶಾಶ್ವತವಾಗಿ ನಿನ್ನ ಮುಖದಲ್ಲಿ ಇರಲಿ ಅನ್ನೋದೇ ನನ್ನ ಆಶೀರ್ವಾದ, ಎಲ್ಲರ ಆಶೀರ್ವಾದ ನನ್ನ ಮೇಲಿರೋ ತನಕ ನಾನು ಖುಷಿಯಾಗೇ ಇರ್ತೀನಿ ತಾತ, ನನ್ಗೆ ಆಶೀರ್ವಾದ ಮಾಡಿ ತಾತ ಅಂತ ಆಶೀರ್ವಾದನ ತಗೊತಾಳೆ ಸಂಪತ್ ಕುಮಾರ್ ಅವರಿಂದ. ಸಂಪತ್ ಕುಮಾರ್ ಅವರು ದೀರ್ಘ ಸುಮಂಗಲಿ ಭವ ಅಂತ ಆಶೀರ್ವಾದನ ಮಾಡ್ತಾರೆ. ತಾತ ನಾನು ಹೋಗ್ಬಿಟ್ಟು ಬರ್ತೀನಿ ಇನ್ನ ಅಂತ ಅಂದ್ಬಿಟ್ಟು ಝಾನ್ಸಿ ಹೇಳಿ ಎಲ್ಲರಿಗೂ ಪ್ರಣವ್ ಅತ್ತೆ ಎಲ್ಲರಿಗೂ ಹೇಳ್ತಾ ಇದ್ದೀನಿ ನಾನು ಹೋಗ್ಬಿಟ್ಟು ಬರ್ತೀನಿ ಅಂತ ಅಂದ್ಬಿಟ್ಟು ಝಾನ್ಸಿ ಅಲ್ಲಿಂದ ಹೊರಡ್ತಾಳೆ. ಸಂಪತ್ ಕುಮಾರ್ ಅವರು ಕಣ್ಣ ತುಂಬ್ಕೊಂತಾರೆ. ಇಲ್ಲಿ ರಾಘು ಮನೆಯಲ್ಲಿ ಎಲ್ರೂ ಕಾಯ್ತಾ ಇರ್ತಾರೆ. ಏನಿದು ಈ ಪ್ರಕಾಶ ಇನ್ನೂ ಲಾಯರ್ನ ಕರ್ಕೊಂಡು ಬರ್ತೀನಿ ಅಂತ ಕರ್ಕೊಂಡೇ ಬರ್ಲಿಲ್ವಲ್ಲ ಅಂತ ಗಣಪ ಹೇಳ್ತಾನೆ. ಆವಾಗ ಪ್ರಕಾಶ್ ನಾವು ಬಂದಾಯಿತು ಅಂತ ಅಂದ್ಬಿಟ್ಟು ಲಾಯರ್ನ ಕರ್ಕೊಂಡು ಪ್ರಕಾಶ ಅಲ್ಲಿಗೆ ಬರ್ತಾನೆ. ಅಪ್ಪ ಲಾಯರು ಅಂತ ಕೇಳಿದ್ದಕ್ಕೆ ಹೌದು ಸರ್ ಅಂತ ಹೇಳಿದ್ದಕ್ಕೆ ನಮಸ್ಕಾರ ಕೂತ್ಕೊಳ್ಳಿ ಅಂತ ಅಂದ್ಬಿಟ್ಟು ಗಣಪ ಹೇಳ್ತಾನೆ. ಅದಕ್ಕೆ ಪ್ರಕಾಶ, ಅಲ್ಲ ಸರ್ ಒಂದು ನಿಮಿಷ ಗಣಪತಿ ಸರ್, ಅದು ಝಾನ್ಸಿ ಮೇಡಮ್ ಮನೆ ಬಿಟ್ಟು ಹೋಗಿರೋದು ಕನ್ಫರ್ಮ್ ತಾನೇ? ಗಣಪ, ನಿನ್ಗೆ ಯಾಕೋ ಬಂತು ಇವಾಗ ಈ ಡೌಟು ಅಂತ ಕೇಳಿದ್ದಕ್ಕೆ, ಇಲ್ಲ ಸರ್, ನನಗೆ ಹೋದ್ಸಲ ಅವರು ಕಾಳಿ ಅವತಾರ ತಾಳಿದ್ದು ನನಗಿನ್ನೂ ಕಣ್ಣಲ್ಲಿ ಕಾಣ್ತಂಗಿದೆ. ಆ ಕಾಳಿ ಅವತಾರನ ನನಗೆ ನೆನ್ಪು ಮಾಡ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ಆ ಥರ ಘಟನೆ ನಡಿಬಾರ್ದಲ್ವಾ, ಅದಕ್ಕೆ ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೋಸ್ಕರ ಕೇಳಿದೆ ಅಂತ ಹೇಳಿದ್ದಕ್ಕೆ ಗಣಪ, ಹೌದು ನೀನು ಕೇಳಿದ್ದೇನೋ ನಿಜಾನೇ, ಆದರೆ ಝಾನ್ಸಿ ಮತ್ತೆ ಈ ಮನೆಗೆ ಬರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾನೆ. ಇಲ್ಲಿ ನಮ್ಮ ಝಾನ್ಸಿ ಮತ್ತೆ ರೀ ಎಂಟ್ರಿ ಕೊಡೋದಕ್ಕೆ ರೆಡಿಯಾಗಿ ಆಟೋದಲ್ಲಿ ಎಂಟ್ರಿ ಕೊಡೋದಕ್ಕೆ ಅಂತ ಬರ್ತಾ ಇರ್ತಾಳೆ. ಕಣ್ಣಿಗೆ ಕೂಲಿ ಗ್ಲಾಸ್ ಹಾಕೊಂಡು ಮದುವೆ ಹೆಣ್ಣಿನ ಗೆಟಪ್ನಲ್ಲಿ ಆಟೋ ಮೇಲೆ ಕೂತ್ಕೊಂಡು ಮಜವಾಗಿ ಎಂಟ್ರಿ ಕೊಡೋದಕ್ಕೆ ಸಿದ್ಧವಾಗಿ ಹೊರಟಿರ್ತಾಳೆ. ಆದರೆ ಈ ಮನೆಯಲ್ಲಿ ಡಿವೋರ್ಸ್ ಕೊಡಿಸ್ಬೇಕು ಅಂತ ಎಲ್ಲ ಸಿದ್ಧತೆಗಳು ನಡೀತಾ ಇರುತ್ತಂತೆ. ಮತ್ತೆ ಪ್ರಕಾಶ ಅವರು ಮನೆಯಿಂದ ಬಿಟ್ಟೋಗಿರೋದು ಕನ್ಫರ್ಮ್ ತಾನೇ, ಮತ್ತೆ ಬರಲ್ಲ ತಾನೇ ಅಂತ ಅಂದ್ಬಿಟ್ಟು ಕೇಳಿದ್ದಕ್ಕೆ, ಏ ಇಲ್ಲ ಕಣೋ, ಬೇಕಾದರೆ ನೀನೇ ಮನೆಯಲ್ಲಿ ಚೆಕ್ ಮಾಡ್ಕೊ ಅಂತ ಹೇಳಿದ್ದಕ್ಕೆ ಪ್ರಕಾಶ ಮನೆಯಲ್ಲಿ ರೂಮ್ ಒಳಗಡೆ ಎಲ್ಲ ಹೋಗಿ ಚೆಕ್ ಮಾಡಿಕೊಂಡು ಬರ್ತಾನೆ. ಇಲ್ಲಿ ಝಾನ್ಸಿ ಆಟೋದಲ್ಲಿ ಕೂತ್ಕೊಂಡು, ಇನ್ನೂ ನನ್ನ ಗಂಡನಿಂದ ನಮ್ಮ ಅತ್ತೆ ಮನೆಯಿಂದ ನಾನು ದೂರ ಹೋಗೋ ಚಾನ್ಸೇ ಇಲ್ಲ, ಯಾವುದೇ ದೂರ ಬಂದ್ರೂ ದೂರ ಆಗದೆ ಹತ್ರದಲ್ಲೇ ಇದ್ದು ಸಾಲ್ವ್ ಮಾಡ್ಕೊತೀನಿ. ಧೈರ್ಯವಾಗಿ ಮನೆಗೆ ಎಂಟ್ರಿ ಕೊಡೋಕ್ಕೆ ಸಿದ್ಧವಾಗಿ ಬರ್ತಾ ಇರ್ತಾಳೆ. ಇಲ್ಲಿ ಪ್ರಕಾಶ ರೂಮ್ನಲ್ಲೆಲ್ಲ ಚೆಕ್ ಮಾಡಿ ಕನ್ಫರ್ಮ್ ಮಾಡಿಕೊಂಡು ಸದ್ಯ ಅವರಿಲ್ಲ ಅಂತ ಕನ್ಫರ್ಮ್ ಮಾಡಿಕೊಂಡು ಲಾಯರ್ನ ಸರ್ ನೀವು ಕೂತ್ಕೊಳ್ಳಿ ಅಂತ ಕೂರಿಸ್ತಾನೆ. ಕೂತ್ಕೊಂಡ್ಮೇಲೆ ಗಣಪ, ಲೋ ಪ್ರಕಾಶ, ಇವ್ರಿಗೆ ಡಿವೋರ್ಸ್ ಕೊಡ್ಸೋದ್ರಲ್ಲಿ ಎಕ್ಸ್ಪೀರಿಯನ್ಸ್ ಇದೆ ತಾನೇ ಅಂತ ಅಂದ್ಬಿಟ್ಟು ಕೇಳಿದ್ದಕ್ಕೆ ಪ್ರಕಾಶ, ಅಯ್ಯೋ ಒಂದೇ ಒಂದು ಚಿಕ್ಕ ಕಾರಣ ಸಿಕ್ಕಿದ್ರು ಸಾಕು, ಅವ್ರ ಸಂಸಾರನ ಒಡೆದು ಹಾಕ್ಬಿಡ್ತಾರೆ, ಅವ್ರಿಗೆ ತುಂಬಾನೇ ಎಕ್ಸ್ಪೀರಿಯನ್ಸ್ ಇದೆ, ಗೊತ್ತಿರೋ ಹಾಗೆ ಒಂದು 20-25 ಜೋಡಿನ ದೂರ ಮಾಡಿದ್ದಾರೆ, ಗೊತ್ತಿಲ್ಲದೆ ಇನ್ನೂ ಅದೆಷ್ಟು ಸಂಬಂಧಗಳನ್ನ ಒಡೆದಾಕಿರ್ಬೋದು, ನೀವೇ ಯೋಚನೆ ಮಾಡಿ. ಕೇಸ್ನ ತಗೊಂಡ್ರೆ ಕೆಲಸ ಆಯ್ತು ಅಂತಲೇ ಅರ್ಥ, ಕಣ್ಣು ಮುಚ್ಕೊಂಡು ನಂಬೋದು. ಆದರೆ ಇವಾಗ ನಾವು ನಂಬ್ತೀವಿ ಲಾಯರ್ ಸಾಹೇಬ್ರೆ, ನೀವು ಪ್ರೋಸೆಸ್ ಶುರು ಮಾಡಿ ಅಂತ ಅಂದ್ಬಿಟ್ಟು ಗಣಪ ಹೇಳ್ತಾನೆ. ಅದಕ್ಕೆ ಸರಿ ಆಯಿತು ಅಂತ ಅಂದ್ಬಿಟ್ಟು ಲಾಯರು ಪ್ರೋಸೆಸ್ನ ಶುರು ಮಾಡಿಕೊಂಡು, ಇವಾಗ ನಿಮಗೆ ಡಿವೋರ್ಸ್ ಬೇಕಾಗಿರೋದು ಯಾರಿಗೆ ಅಂತ ಕೇಳಿದ್ದಕ್ಕೆ ಪಲ್ಲವಿ, ಇಲ್ಲೇ ನಿಂತಿದ್ದಾನಲ್ಲ ನಮ್ಮಣ್ಣ, ಇವನ್ಗೇನೆ ಅಂತ ಹೇಳ್ತಾಳೆ. ಲಾಯರು ಸರಿ ಆಯಿತು, ಇವಾಗ ಡಿವೋರ್ಸ್ ತೊಗೊಳೋದಕ್ಕೆ ಕಾರಣ ಹೇಳಿ ಅಂತ ಅಂದ್ಬಿಟ್ಟು ಕೇಳ್ತಾರೆ. ಅದಕ್ಕೆ ಪಲ್ಲವಿ, ಅದನ್ನು ನಾನು ಹೇಳ್ತೀನಿ, ಅದು ಆ್ಯಕ್ಚುಲಿ ಈ ಮದುವೆ ಒಂದು ಬಲವಂತದ ಮದುವೆ, ಅದಕ್ಕಿಂತ ಹೆಚ್ಚಿನದಾಗಿ ಅವಳು ಈ ಮನೆಗೆ ಹೊಂದ್ಕೊಳ್ಳಿಲ್ಲ, ನಮಗೆ ಈ ಮನೆಗೆ ತಕ್ಕನಾದ ಸೊಸೆ ಅಲ್ಲ, ಮತ್ತು ಈ ಸಂಸ್ಕಾರ ಎಲ್ಲವುದು ಗೊತ್ತಿಲ್ಲ ಅವಳಿಗೆ, ಅವಳು ತುಂಬ ದುರಹಂಕಾರಿ ಅಂತ ಹೇಳಿದ್ದಕ್ಕೆ ಅವ್ರ ದೊಡ್ಡಮ್ಮ ಕೂಡ ಹೌದು, ಅವಳಿಗೆ ಗಂಡ ಹೆಂಡತಿ ಮಕ್ಕಳು ಅನ್ನೋ ಒಂದು ಅರಿವೇ ಇಲ್ಲ, ನಮಗೆ ಒಂದು ದಿನನೂ ಅಡುಗೆ ಮಾಡಿ ಊಟಕ್ಕೆ ಇಕ್ಕೊಡ್ಲೇ ಇಲ್ಲ. ಗಣಪ ಅದೆಲ್ಲದಕ್ಕಿಂತ ಹೆಚ್ಚಿನದಾಗಿ ಮೋಸ ಮಾಡಿ ಎಲ್ಲರಿಂದ ಸತ್ಯಗಳನ್ನು ಮುಚ್ಚಿಟ್ಟು ಮೋಸ ಮಾಡಿ ಈ ಮನೆಯಲ್ಲಿ ಬಂದು ಸೇರಿಕೊಂಡು ನಮಗೆಲ್ಲ ತೊಂದರೆ ಕೊಟ್ಟಿದ್ದಾಳೆ ಅಂತ ಹೇಳ್ತಾ ಇರುವಾಗ್ಲೇ ಇಲ್ಲಿ ಝಾನ್ಸಿ ನಾನು ಆ ಮನೆಗೆ ಒಳ್ಳೆ ಸೊಸೆ ಆಗಿ ಅಡುಗೆಗಳನ್ನೆಲ್ಲದನ್ನು ಕಲಿತು ಹಾಗೆಯೇ ಒಳ್ಳೆ ಸಂಸ್ಕಾರನ ಮನಸ್ಸಿನಲ್ಲಿ ಇಟ್ಕೊಂಡು ಅದನ್ನು ರೂಢಿ ಮಾಡಿಕೊಂಡು ಮೈ ಮೂಡಿಸ್ಕೊಂಡು ನಾನು ಬೆಸ್ಟ್ ಸೊಸೆ ಅಂತ ಅನ್ನಿಸ್ಕೊತೀನಿ ಅಂತ ಮನಸ್ಸಲ್ಲಿ ಅವಳು ಹೇಳ್ಕೊತಾ ಇರ್ತಾಳೆ. ಇನ್ನು ಎಲ್ಲದನ್ನು ಬಚ್ಚಿಟ್ಕೊಂಡು ಮುಚ್ಚಿಟ್ಕೊಂಡು ಭಯದಿಂದ ಬದುಕ್ತಾ ಇದೆ. ಇನ್ನು ಮುಂದೆ ಯಾವ ಭಯನೂ ಪಡ್ದೇ ಧೈರ್ಯವಾಗಿ ಎಲ್ಲದನ್ನು ಓಪನ್ ಆಗಿ ಎದುರಿಸ್ತೀನಿ ಅಂತ ಅಂದ್ಬಿಟ್ಟು ಝಾನ್ಸಿ ಹೇಳ್ಕೊತಾಳೆ. ಆದರೆ ಇಲ್ಲಿ ಲಾಯರ್ ಹತ್ರ ಹಿರಿಯವ್ರಿಗೆ ಅವಳು ರೆಸ್ಪೆಕ್ಟ್ ಕೊಡೋದಿಲ್ಲ, ಭಯ ಭಕ್ತಿ ಅನ್ನೋ ಸಂಪ್ರದಾಯ ಅನ್ನೋದೇ ಗೊತ್ತಿಲ್ಲ, ಅದಕ್ಕಿಂತ ಮುಖ್ಯವಾಗಿ ಮನೆಯವ್ರ ಜೊತೆ ಹೊಂದಾಣಿಕೆನೇ ಇಲ್ಲ. ಝಾನ್ಸಿ ಇಲ್ಲಿ ಅದು ನನ್ನ ಮನೆ ಅಂದಮೇಲೆ ಇನ್ಮುಂದೆ ನಾನು ಹಿರಿಯರಿಗೆ ಗೌರವನ ಕೊಡಬೇಕು, ಎಲ್ಲರನ್ನೂ ಪ್ರೀತಿಯಿಂದ ನೋಡ್ಕೊಬೇಕು, ಶಾಸ್ತ್ರ ಸಂಪ್ರದಾಯ ಅನ್ನೋ ವಿಷಯದಲ್ಲಿ ಅಜ್ಜಿನ ಫಾಲೋ ಮಾಡಬೇಕು. ಆಟೋದಲ್ಲಿ ಕೂತ್ಕೊಂಡು ಹೇಳ್ಕೊತಾ ಇರ್ತಾಳೆ. ಆದರೆ ಇಲ್ಲಿ ಲಾಯರು ಇಷ್ಟಿದ್ರೆ ಸಾಕು ಬಿಡಿ, ಇನ್ನ ಡಿವೋರ್ಸ್ ಅನ್ನೋದು ಕನ್ಫರ್ಮ್ ಆಗಿ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾರೆ. ಅವರು ಪ್ರಕಾಶಂಗೆ ನಾನು ಇದನ್ನ ರೆಡಿ ಮಾಡಿ PDF ಮಾಡಿದ್ದೀನಿ, ಹೋಗಿ ಪ್ರಿಂಟೌಟ್ ತಗೊಂಡು ಬರೋಗು ಅಂತ ಕಳಿಸ್ತಾರೆ. ಪ್ರಕಾಶ ಹೋಗಿ ಪ್ರಿಂಟೌಟ್ನ ತಂದ್ಬಿಟ್ಟು ಲಾಯರ್ ಕೈಲೇ ಕೊಡ್ತಾರೆ. ಅದಕ್ಕೆ ಪ್ರಕಾಶ ಹೇಳ್ತಾನೆ, ನಮ್ಮ ಸಾಹೇಬ್ರಿಗೆ ಒಂದೇ ಚಿಕ್ಕ ಚಿಕ್ಕ ಕಾರಣ ಸಿಕ್ಕಿದ್ರೆ ಸಾಕು ಡಿವೋರ್ಸ್ ಕನ್ಫರ್ಮ್ ಅಂಥದ್ರಲ್ಲಿ ನೀವು ಇಷ್ಟೊಂದು ಕಾರಣ ಕೊಡ್ತಾ ಇದ್ದೀರಾ ಅಂದಮೇಲೆ ಡಿವೋರ್ಸ್ ಆಗೇ ಆಗುತ್ತೆ ಅಂತ ಕನ್ಫರ್ಮ್ ಮಾಡ್ತಾನೆ. ಹಾಗೆಯೇ ಲಾಯರ್ ಸರ್ ಇಲ್ಲಿ ಬನ್ನಿ ಒಂದು ಸೈನ್ ಮಾಡಿ ಅಂತ ಅಂದ್ಬಿಟ್ಟು ಕರೀತಾರೆ ರಾಘುನ. ರಾಘು ತುಂಬಾ ಭಯದಿಂದ ಏನು ಮಾಡೋದು ಅಂತ ಗೊತ್ತಾಗ್ದೇ ಸೈನ್ ಮಾಡೋದಕ್ಕೆ ಅಂತ ಮುಂದೆ ಬರ್ತಾನೆ. ಆವಾಗ ಗಡಪ, ಯಾಕೋ ರಾಘು ಸೈನ್ ಮಾಡ್ದೇ ಕೈ ನಡುಗ್ತಾ ಇದೆ, ಸೈನ್ ಮಾಡು ಧೈರ್ಯವಾಗಿ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅದಕ್ಕೆ ಆಯಿತು ದೊಡ್ಡಪ್ಪ ಅನ್ನೋ ಅಂತ ಹೇಳಿಬಿಟ್ಟು ಅವನು ಸೈನ್ ಮಾಡೋದಕ್ಕೆ ಅಂತ ಮುಂದಾಗ್ತಾನೆ. ರಾಘು ಡಿವೋರ್ಸ್ ಪೇಪರ್ಗೆ ಸೈನ್ ಮಾಡೋಕ್ಕಿಂತ ಮುಂಚೆನೇ ಝಾನ್ಸಿ ಮನೆ ಸೇರ್ತಾಳ ಅಥವಾ ಏನಾಗುತ್ತೆ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.